ಯಾರಾದ್ರೂ ವಯಸ್ಸಾದ್ಮೇಲೂ ಕೂಡ ಯಂಗಾಗಿ ಫೀಲ್ ಮಾಡಬೇಕು ಅಂದ್ರೆ ಅಪ್ಪು ಅವ್ರನ್ನ ಅನುಸರಿಸಬೇಕು. That's great.
ಅಲ್ವಾ? ಅದು ಮನೇಲೇ ಇದ್ದೆ ಎಲ್ಲ ಒಳ್ಳೇದು. ಯಾಕೆ ನಾವು ಆಚೆ ಹುಡ್ಕೊಂಡೋಗಿ ದುಡ್ಡು ಕೊಟ್ಟು ಎಲ್ಲ ಹಾಳು ಮಾಡಿಕೊಂಡು ಅದು ಸುಖ ಆ ನೆಮ್ಮದಿನೂ ಇರಲ್ಲ. ಏ ವಾವ್, ನಾವು ಹೋಗಿ ಬಂದಿದ್ದೀವಿ ಎಷ್ಟು ಚೆನ್ನಾಗಿ, ಆ ಫೀಲಿಂಗ್ ಓಟೋಗ್ಬಿಡುತ್ತೆ. ನನಗಂತೂ ಒಂದೊಂದ್ಸರಿ ಇವಳು ಹೋಗ್ಬಿಟ್ಟು ಪಾರ್ಲರ್ಗೆ ಕೂದಲು ಕಟ್ ಮಾಡಿಸ್ಕೊಂಡು ಎಷ್ಟು ಮಾಡಿಸ್ಕೊಂಬರ್ತೀನಿ ಅಂದೆ.
<laughs>
ಸರಿ ಮಾಡ್ಕೊ, ನಿನ್ನ ಖುಷಿ ಇದೆ ಆಯಿತಾ ಮಾಡ್ಕೊ ಹೋಗು ಅಂತ ಹೇಳ್ಬಿಟ್ಟು ಸುಮ್ಮನೆ ಹೊರ್ಟೋಗ್ಬಿಡ್ತೀನಿ, ಮಾತಾಗಬಾರ್ದು ಅಂತ.
ನಮ್ಮ ಮಮ್ಮಿ ಕೂದಲು ಕಟ್ ಮಾಡ್ಸೋದಂದ್ರೆ ಇಷ್ಟ ಇಲ್ಲ, ಉದ್ದ ಇರ್ಬೇಕು ಕೂದಲು.
ಹೌದು, ಯಾವಾಗ ಹೆಣ್ಮಕ್ಳು ಇದ್ರು ಉದ್ದ ಇರ್ಬೇಕಮ್ಮ, ಯಾವಾಗ್ಲೂ ಅಷ್ಟೇ.
ಅದೊಂದು ಲಕ್ಷಣ ಅಲ್ವಾ ಸರ್? ನನಗೆ ಇಷ್ಟುದ್ದ ಕೂದಲಿರುವಾಗಲೂ ಇಷ್ಟು ಡ್ರೆಸ್, ಇಷ್ಟು ಬಾಬ್ ಕಟ್ ಥರನೂ ಮಾಡ್ಕೊಂಡಿದ್ದೀನಿ, ಇಷ್ಟು ಚಿಕ್ಕ ಪೋನಿ ಥರನೂ ಮಾಡ್ಕೊಂಡಿದ್ದೀನಿ, ಬಾಯ್ ಕಟ್ ಥರ ಎಲ್ಲ ಮಾಡ್ಕೊಂಡಿದ್ದೀನಿ. ಸೊ ಅಷ್ಟುದ್ದ ಕೂದಲು ಇದ್ದಿದ್ರಿಂದ, ಕೂದಲೇ ಇಲ್ಲ ಅಂದರೆ ಏನು ಮಾಡ್ಕೋತೀರಾ? ಒಂದೇ
ನನ್ನ ಪ್ರಕಾರ ಅಪ್ಪು is right, because ನಾನು ನನ್ನ ಮಗಳಿಗೆ ಯಾವಾಗ್ಲೂ ಹಂಗೆ ಹೇಳ್ತೀನಿ, ಉದ್ದ ಕೂದಲಿರ್ಬೇಕು ಹೆಣ್ಮಕ್ಳಿಗೆ, ಚೆನ್ನಾಗಿ ಕಾಣಿಸ್ತಾರೆ ಅಂತ ಯಾವಾಗ್ಲೂ ಅಷ್ಟೇ.
ಹೌದು,
ಟೆಲ್ ಮೀ, ನಮ್ಗೆಲ್ಲರಿಗೂ ಹೇಳಿ, ಈಗ ನೀವು ಯಾರನ್ನು ಹೋಲ್ತೀರಾ? ಅಪ್ಪ, ಅಮ್ಮ, ಅಜ್ಜಿ, ಯಾರನ್ನು ಹೋಲ್ತಿದ್ರಿ ನೀವು ನೋಡೋಕೆ?
ನೋಡೋದ್ರಲ್ಲಿ ನಮ್ಮ ತಾಯಿ ಅಂತಾರೆ, ಬುದ್ಧಿಲಿ ನಮ್ಮ ಅಜ್ಜಿ.
ಅಜ್ಜಿ. ಈ ಸಿನಿಮಾ ನೋಡೋ ಆಸೆನೋ ಚಟಾನೋ ಅಥವಾ ಅತಿ ಆಸೆನೋ ಯಾರ್ದು ಗುಣ ಅದು?
ಗೊತ್ತಿಲ್ಲ ಸರ್. ನಮ್ಮ ತಾಯಿಗೆ ಸ್ವಲ್ಪ ಸಿನಿಮಾ ಆಸೆ ಇತ್ತು, ಬಟ್ ಈ ಥರ ಅಮ್ಮ ಅವನಿಗೆ
ಸ್ವಲ್ಪನಾ?
ಹಾ,
ಡ್ರೆಸ್ ಮಾಡ್ಕೊಳ್ಳೋದು, ಆ ಹೀರೋಯಿನ್ ಹೆಂಗಿದಾಳೋ ಹಂಗೆ ಅಚ್ಚು ಹಾಕೋ ಆ ಥರ ಇತ್ತು ನಮ್ಮ ತಾಯಿಗೆ.
ಯಾರು?
ಅವ್ರ ತಾಯಿ ಅಂದ್ರೆ ನಮ್ಮ ಅಜ್ಜಿ.
ಹೀರೋಯಿನ್ ತರ ಡ್ರೆಸ್ ಮಾಡ್ಕೋತಿದ್ರಾ?
ಹೀರೋಯಿನ್ ಏನೋ ಒಂದು ಪ್ಯಾಟರ್ನ್ ಏನೋ ಬಂತು ಅಂದ್ಕೊಳ್ಳಿ, ಅವರು ಒಂದು ಕಾಸ್ಟ್ಯೂಮಲ್ಲಿ ಏನೋ ಏನೋ ಚೆನ್ನಾಗಿ ಕಂಡ್ರು ಅಂತಂದರೆ ಅದರಲ್ಲಿ ಎಲ್ಲ ಕಲರು ಇವ್ರ ಹತ್ರ ಇರ್ತಿತ್ತು.
ಹಾ, ಅಮ್ಮನ ಹತ್ರ.
ಹ್ಞೂ, <laughs>
ಭಲೆ ಭಲೆ.
ಅದು ಸಿನಿಮಾಗೆ ಇಷ್ಟ ಅನ್ನೋದು ಬಂದಿದೆ ಅವ್ರ ಮಮ್ಮಿಯಿಂದನು,
ನಮ್ಮ ಅಜ್ಜಿ ಆ ಥರ ಅಲ್ಲ.
ಹಾ ಹಾ ಹಾ.
ಬಟ್ ಆಕ್ಟಿಂಗ್ ಅನ್ನೋದನ್ನ ಸ್ಟಾರ್ಟ್ ಮಾಡಿದ್ದು ಅಮ್ಮನೇ.
ಬಟ್ ಓಕೆ, ಸಿನಿಮಾ ಯಾವುದು ನೋಡಿದ್? ಯಾವುದು ಫಸ್ಟ್ ಸಿನಿಮಾ ನೋಡಿದ್ ಯಾವುದು?
ನೋಡಿದ್ದಂದ್ರೆ ನನಗೆ
ನೀವು ಥಿಯೇಟರ್ಗೆ ಹೋಗಿ ನೋಡಿದ್ದು.
ಥಿಯೇಟರ್ಗೆ ಹೋಗಿ ನೋಡಿದ್ದೆ,
ಸಿನಿಮಾ ನೋಡೋ ಹುಚ್ಚಿತ್ತಲ್ಲ, ಯಾವ ಸಿನಿಮಾ ನೋಡಿದ್ದು?
ಹಾಂ, ಅಯ್ಯೋ ನಮ್ಮ ತಾಯಿಗೆ ನಮ್ಮಪ್ಪ ಜುಟ್ಟು ಹಿಡ್ಕೊಂಡು ಹೊಡಿಲಿ, ಬುದ್ಮಟ್ಟೆ ತಗೊಂಡು ಹೊಡಿಲಿ, ಹೆಂಗಾರ ಇದು ಮಾಡಲಿ, ಅವರು ಲೈಫಲ್ಲಿ ಒಂದು ಗಂಡನಿಗೆ ಗೊತ್ತಾಗದೇ ಇದ್ದಂಗೆ ಏನಾರ ಕೆಲಸ ಮಾಡಿದ್ದಾರೆ ಅಂದರೆ ಸಿನಿಮಾಗೆ ಹೋಗೋದು.
ಹಾ
ಥಿಯೇಟರ್ಗೆ ಹೋಗ್ಬಿಟ್ಟು ಫಿಲ್ಮ್.
ನನಗೆ ಯಾವ ಸಿನಿಮಾ ಫಸ್ಟ್ ಅನ್ನೋದೇ ಗೊತ್ತಿಲ್ಲ. ಯಾಕೆಂದರೆ ನಾನು ಚಿಕ್ಕವಳು,
ಚಿಕ್ಕ ಮಗು.
ಹಾ.
ನನಗೆ ಪಿಳಿ ಪಿಳಿ ಕಣ್ಬಿಟ್ಟು ಏನಾರ ಇದಂದರೆ ಅಲ್ಲಿ ಥಿಯೇಟ್ರಲ್ಲಿ ಏನಾರು ಈ ಥರ ಲೈಟಿಂಗು ಅಂತ ನೋಡಿದ್ದೀನಿ. ಯಾಕೆಂದರೆ ಸೊಂಟದಲ್ಲಿ ಇಟ್ಕೊಳ್ಳೋದು, ಮಕ್ಕಳನ್ನ ಇಟ್ಕೊಳ್ಳೋದು, ಓಡು ಪಿಕ್ಚರ್ಗೆ.
ಸೊ ನಿಮ್ಮಮ್ಮ ಎಲ್ಲರನ್ನೂ ಕರ್ಕೊಂಡು ಸಿನಿಮಾ ನೋಡಕ್ ಹೋಗೋದಾ?
ಹ್ಞೂ, ಆ ಥಿಯೇಟ್ರಲ್ಲಿ ನಮ್ಮಮ್ಮ ಫುಲ್ ರೆಕಗ್ನೈಸ್. ಯಾಕೆ ಹೆಂಗೆ ಅಂತ ಕೇಳಿ.
ಹಾ
ಬೆಳಗ್ಗೆ ಮಾರ್ನಿಂಗ್ ಶೋ ಒಂದು, ಮಧ್ಯಾಹ್ನ ಮಸಾಲೆ
ಹಾ.
ಅದ್ ಆಕ್ಚುಲಿ ಡಿವೋರ್ಸ್ ಆದ್ಮೇಲೆ ಅವರ ಯಾವುದು?
ದೋಸೆ. ಏ ಇಲ್ಲ ಇಲ್ಲ, ಒಂದಿದ್ರಲ್ಲಿ ಒಂದೊಂದು ಟೈಮು ಅಮ್ಮಂಗೆ ಗೊತ್ತಾಗ್ದಿದ್ದಂಗೆ, ಅಪ್ಪನಿಗೆ ಗೊತ್ತಾಗ್ತದೆ.
ಹೌದಾ? ಓಕೆ, ಇರ್ಬೋದು.
ಒಂದೇ ದಿನ ಇದು?
ಹಾಂ, ಬಳಾಲಿ ಹೋಟ್ಲ್ ಅಂತ ಇದೆ ಅಲ್ಲಿ ಇತ್ತು ಸರ್ಕಲಲ್ಲಿ.
ಒಂದೇ ದಿನ. ಓಕೆ, ಮಾರ್ನಿಂಗ್ ಶೋ. ಹಾ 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 ಹ್ಮ್ ಹ್ಮ್ ಹಾ
ಅಲ್ಲಿ ಹೋಟ್ಲಲ್ಲಿ ಮಸಾಲೆ ದೋಸೆ ತಿನ್ನೋದು, ಮತ್ತೆ ಪಿಕ್ಚರ್ ನೋಡೋದು.
ಹಾ
ಬೆಳಿಗ್ಗೆ ಒಂದು ಮಧ್ಯಾಹ್ನ ಒಂದು ನೋಡಿಕೊಂಡು ದರ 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 ದರ, ಅವ್ವ ನಿಂಗೆ 25 ಪೈಸೆ ಕೊಡ್ತೀನಿ, ಇದು ಕೊಡ್ತೀನಿ ಅಂತಂದರೆ ನಮ್ಮ ಅಕ್ಕದ ಯಾರು ಹ್ಞೂ ಹ್ಞೂ ಅಂದ್ಕೊಂಡು ಏನು ಅವ್ರು ನಡೆಯೋ ಇದಕ್ಕೆ ಓಡಿ ಬರಬೇಕು.
ಹಾ.
ಇಷ್ಟನ್ನು ಇದು ಮಾಡ್ತಿದ್ರು ಅವ್ರು. ನಿಜವಾಗ್ಲೂ ಅದೊಂದು ಅವ್ರ ಜೀವನದಲ್ಲಿ ನಮ್ಮ ಅಪ್ಪನಿಗೆ ಹೇಳ್ದೆ ಮಾಡಿರೋದು ಅಂದರೆ ಅದೊಂದು. ಇನ್ನು ಒಂದು ಕಡ್ಡಿ ಹಿಂಗೆ ಎತ್ತಿಡಬೇಕು ಅಂತಂದ್ರೆ ನಮ್ಮ ಅಪ್ಪನಿಗೆ ಓ ಅದೆಷ್ಟಾಗಲ್ಲ, ಅದಕ್ಕೆ ಅದಂದರೆ ಅದಕ್ಕೆ ಏನು ಇದು ಮಾಡ್ತಾರೋ ಅಂತ ಅಷ್ಟು ಭಯದಲ್ಲಿ ಬದುಕ್ತವ್ರು.
ಸೊ ಅಮ್ಮ ಸಖತ್ತಂಗರೆ ಮಕ್ಕಳನ್ನ ಎಳ್ಕೊಂಡು ಬೆಳಗ್ಗೆ ಒಂದ್ ಸಿನಿಮಾ ನೋಡು, ದೋಸೆ ತಿನ್ನು, ಮತ್ತೆ ಸಕ್ಕ ಇನ್ನೊಂದ್ ಸಿನಿಮಾ ನೋಡು, ಆಮೇಲೆ ಮನೆಗೆ ಬಾ.
ಓಡು.
ಸೊ ಮಕ್ಕಳು ನೀವು ಜೊತೆಗೆ ನೋಡೇ ನೋಡ್ತಿದ್ರಿ.
ಹಾಂ, ಹಾಗಾಗಿ ನನಗೆ ಫಸ್ಟ್ ಸಿನಿಮಾ ಯಾವುದು ಅನ್ನೋದು ನನಗೆ ಗೊತ್ತಿಲ್ಲ.
ಬಟ್ ಪಿಳಿ ಪಿಳಿಯನ್ ಕಂಡ್ಬಿಟ್ಟಾಗ ನೀವು ನೋಡಿದ್ದೆ ಬೆಳ್ಳಿ ಪರದೆ ಅಲ್ವಾ? ನಿಮ್ ಮುಂದೆ ಕಾಣಿಸ್ತಿತ್ತಲ್ಲ ಅದು, ಏನು ಅಂತ ಗೊತ್ತಿಲ್ಲ.
ಹೌದು.
ಬಟ್ ತಿಳುವಳಿಕೆ ಬಂತಲ್ಲ ನಿಮ್ಗೆ, ಒಂದ್ ಸಿನಿಮಾ ನೋಡ್ತಿದ್ದೀನಿ ನಾನು ಅಂತ ತಿಳುವಳಿಕೆ ಬಂತಲ್ಲ, ಆ ಏಜ್ ಯಾವುದು?
ಹ್ಮ್. ಹಾಂ. ಇದು ಬಂಗಾರದ ಮನುಷ್ಯ. ಅದರಲ್ಲಿ ಇವರು ಅಮ್ಮ ಭಾರತಿ ಅಮ್ಮ ಅವರು ಬಾವಿಗೆ ಬಿದ್ದು ತೀರ್ಕೊಂಡ್ಬಿಡ್ತಾರೆ.
ಹಾ ಹಾ ಹಾ.
ಅದು ನೋಡ್ಬಿಟ್ಟು ನನಗೆ ಹೇಳಕ್ಕೆ ಇದು ಗೊತ್ತಾಗಲ್ಲ, ಇದಿಲ್ಲ. ಬಲೆ ಅಳ್ತಾ ಇದ್ದೀನಿ, ಅಳ್ತಾ ಇದ್ದೀನಿ. ನಾನು ಮಾತ್ರ ಪಿಕ್ಚರಲ್ಲಿ ಹೋದರೆ ಸಾಯೋದಕ್ಕೆ ಇದು ಕಾಲು ಮುರ್ಕೊಳ್ಳೋದು ಇವೆಲ್ಲ ನಾನು ಮಾಡಲ್ಲ, ನಾನು ಮಾಡಲ್ಲ. ಏನೇ ಮಾತಾಡ್ತಿದ್ಯಾ ಅಂದರೆ ನಾನು ಆ ಥರ ಮಾಡಲ್ಲ, ಆ ಥರ ಇದು ಸತ್ತೋಗಲ್ಲ ನಾನು ಅಂತ ಹಿಂಗೆ ಅಂತಿದ್ನಂತೆ. ಅದು ಏನಕ್ಕೆ ಅಂತ ಅಂದರೆ ಆ ಪಿಕ್ಚರ್ ನೋಡ್ಕೊಂಬಂದು ಆಮೇಲೆ ಅಮ್ಮ ಹೆಂಗೆ ಹಂಗೆ ಹಿಂಗೆ ಮಕ್ಳಿಗೆ ಹೆಂಗೆ ಕೇಳ್ಬೋದು ಹಂಗೆಲ್ಲ ಕೇಳಿದ್ಮೇಲೆ ಅವ್ರಿಗೆ ಗೊತ್ತಾಗಿದ್ದು.
ಹ್ಮ್ ಹ್ಮ್.
ಅದರಲ್ಲಿ ಅವ್ರು ಸತ್ತೋಗ್ಬಿಡ್ತಾರಲ್ಲ, ಆ ಥರ ಸತ್ತೋಗ್ಬಿಟ್ರೆ ಸತ್ತೋಗ್ಬಿಡ್ತಾರೆ ಅಂತ, ಮತ್ತೆ ಬೇರೆ ಈ ಮಾಡೋಕ್ಕಾಗಲ್ಲ, ಅಲ್ಲೇನೋ ಅದಷ್ಟೇ ರಿಯಲ್ ಅನ್ನೋದು ನನ್ನ ಮೈಂಡಲ್ಲಿ ಇದ್ದಿದ್ದರಿಂದ ನಾನು ಆ ಥರ ಫೀಲ್ ಮಾಡಿ ಅದು ಹತ್ತಿದ್ದಂತೆ.
ಹಾ, ಹಂಗೆ ಕರೆಕ್ಟು. ಹೌದೌದು. ಹಾ.
ಅದು ನಂಗೆ ಒಂದು ನೆನಪಿದೆ
ಈ ಕಲೆ, ಅಭಿನಯ ಇವೆಲ್ಲ ಒಳಗೆ ಇತ್ತ?
ಅಂತ ಹಂಗಂತಾರೆ. ವಾರದಲ್ಲಿ ಅರ್ಧ ಗಂಟೆಗೆ 6 ಸಾಂಗ್ ಆಗ್ತಿರ್ಲಿಲ್ಲ ಸರ್. ಅದಕ್ಕೆ ಎಷ್ಟು ಬೈಕೊಂತಿದ್ವಿ ಅಂದರೆ, 6 ಸಾಂಗ್ ಅಂತ ಲೆಕ್ಕ ಕೊಡೋದು, 6 ಸಾಂಗ್ ಆಗ್ತಾ ಇರಲಿಲ್ಲ. ಒಂದೊಂದ್ಸರಿ 4 ಸಾಂಗಿಗೂ ನಿಲ್ಲಿಸ್ಬಿಡೋರು. ಆ TV ಮುಂದೆ ಹಿಂಗೆ TV ಇದೆ ಅಂದರೆ ಹಿಂಗೆ ನಿಂತ್ಕೊಳ್ಳೋದಂತೆ, ಅಲ್ಲಿ ಹತ್ರ ಅಳೋದು, ನಕ್ಕಿದ್ರೆ ನಗೋದು, ಡ್ಯಾನ್ಸ್ ಮಾಡಿದ್ರೆ ಡ್ಯಾನ್ಸ್ ಮಾಡೋದು, ಇದನ್ನೆಲ್ಲ ಮಾಡ್ತಿದ್ದಂತೆ ಅಮ್ಮ ಹೇಳ್ತಾ ಇದ್ಲು. ಆಮೇಲೆ ಇವತ್ತಿಗೂ ನಾನು ಎಲ್ಲಾರ ಹೋದರೆ ಕಾಸ್ಟ್ಯೂಮ್ ನಾನು ಹಾಕೊಳ್ಳೋದು, ಜಡೆ ನಾನು ಹಾಕೊಳ್ಳೋದು, ಎಲ್ಲ ನಾನೇ ಮಾಡ್ಕೊಳ್ಳೋದು. ಇವಾಗ ಕೈಗೊಬ್ಬರು ಕಾಲ್ಗೊಬ್ರು ಇರ್ತಾರೆ ಸೆಟ್ಟಲ್ಲಿ, ಬಟ್ ಇಲ್ಲ ಅದೇನೋ ನಾನು ಮಾಡ್ಕೊಂಡೆ. ಇದನ್ನು ನನಗೆ ಬುದ್ಧಿ ಬರೋಕ್ಕಿಂತ ಮುಂಚೆನೇ ಸೀರೆ ಉಟ್ಕೊತಾ ಇದ್ದೆ. ಇದು ಅಮ್ಮ ಬಿಚ್ಚಿ ಹಾಕಿದ ಸೀರೆ ಹಂಗೆ ಮಡಿಸಿ ಇಟ್ಬಿಟ್ರೆ ಹಾಲಲ್ಲೆಲ್ಲ ಬಿದ್ದು ಒದ್ದಾಡ್ಬಿಡ್ತಿದ್ದೆ.
ಓ. ಹಾ.
ನಾನು ಉಟ್ಕೋಬೇಕು, ಉಟ್ಕೊಂಡು ಒಂದು ಸ್ವಲ್ಪ ಹೊತ್ತು ಅಮ್ಮಂಗೆಲ್ಲ ತೋರಿಸಿ ಹೆಂಗೆ ಏನು ಅಂತ ಎಲ್ಲ ಆಮೇಲೆ ಮಡಿಸಿಡ್ಬೇಕು ಅವರು. ಆ ಥರ.
ನೈಸ್. ಯಾರಿಷ್ಟ ಆಗ್ತಿದ್ರು ತೆರೆ ಮೇಲೆ ಆಗ ಚಿಕ್ಕ ಹುಡುಗಿ ಅಪ್ಪುಗೆ?
ಯಾರು ಅವೆಲ್ಲ ಗೊತ್ತಿಲ್ಲ, ಆ್ಯಕ್ಟ್ ಮಾಡ್ತಿದ್ದಾರೆ, ನಾನು ನೋಡ್ತಾ ಇದ್ದೀನಿ, ಎಲ್ಲರೂ ಇಷ್ಟ ಅಷ್ಟೆ. ಅದರಲ್ಲಿ ವಜ್ರಮುನಿ ಸರ್ ನೋಡಿದ್ರೆ ಮಾತ್ರ ಸ್ವಲ್ಪ ಭಯ ಆಗ್ಬಿಡೋದು, ನಮ್ಮ ಅಪ್ಪ ಎಲ್ಲ ನೆನಪಾಗ್ಬಿಡೋದು ಒಂಥರ.
ಕರೆಕ್ಟು. ಓ ಅಪ್ಪ ನೆನಪಾಗ್ಬಿಡೋಣ.
ಈ ದೇವದ ಪಿಕ್ಚರ್ ಬಂದರೆ ಹಿಂಗೆಲ್ಲ ಹಿಂಗೆ ಹಿಂಗೆ ನೋಡ್ತಾರಲ್ಲ, ಆ ಥರ ನೋಡೋದು ಅವ್ರ ಆ್ಯಕ್ಟಿಂಗ್ನ.
ಹಾ ಹೌದು. ಹಾ,
ಹಂಗ್ ನೀನ್ ಮಾತ್ರ ನೋಡೋದು, ಬೇರೆ ನಮ್ಮಮ್ಮ ಅದೊಂದಿದೆ ಸ್ಪೆಷಾಲಿಟಿ.
ಏನು?
ಹಾರರ್ ಫಿಲ್ಮ್ ಅಂದ್ರೆ ತುಂಬಾ ಇಷ್ಟ ಆಯ್ತಾ, ಇಷ್ಟ.
ಹಾ, ಹಾರರ್ ಫಿಲ್ಮ್ ಇಷ್ಟ. ಹ್ಮ್
ಹಾರರ್ ಯಾವ್ದೇ ಲ್ಯಾಂಗ್ವೇಜ್ ಇರ್ಲಿ ಏನಿರ್ಲಿ ನೋಡ್ತಾರೆ ಆಯ್ತಾ.
ಹ್ಮ್
ನೋಡುವಾಗ ಹಿಂಗಿರುತ್ತೆ ಒಂದ್ ಪರ್ದೆ, ಹಿಂಗ್ ಈ ಗ್ಯಾಪ್
ಹಾ,
ಕೈ
ಗ್ಯಾಪ್ ಅಲ್ಲಿ ಹಿಂಗ್ ನೋಡ್ತಾ ಇರ್ತಾರೆ. ಅದ್ ಬಂದ್ರೆ ಹಿಂಗ್ ಕ್ಲೋಸ್ ಮಾಡ್ಬಿಡೋದು, ಮತ್ತೆ ಮುಗಿದ್ಮೇಲೆ ಹಿಂಗ್ ಓಪನ್ ಮಾಡ್ಕೊಂಡು ಹಿಂಗೆ ಹಿಂಗೆ ಹಿಂಗ್ ನೋಡೋದು.
ಇಷ್ಟ ಹೆಂಗ್ ಬಂತು ಹಂಗಾರೆ?
ಯೋ
ಆ ಭಯ ಫೀಲ್ ಆಗತ್ತಲ್ಲ, ಅದೇ ಥ್ರಿಲ್ಲು ಮಮ್ಮಿಗೆ.
ಕನಸು ಕಂಡಿದ್ದೇ ಇಲ್ಲ ಹಂಗಾರೆ. ಬೆಳ್ಳಿ ತೆರೆಗೆ ನಾನು ಕೆಲಸ ಮಾಡ್ತೀನಿ, ಅಲ್ಲೋಗಿಲ್ಲೋ ನಟಿಸ್ತೀನಿ, ನಾನು ನಟಿ ಆಗ್ಬೇಕು, ಆ ಥರದ ಯೋಚನೆ ಇಲ್ವೇ ಇಲ್ಲ.
ಹ್ಞೂ ಅದೆಲ್ಲ ನನಗೆ ಈಗಲೂ ನೆನಪಿಲ್ಲ ನಾನು ಯಾವ ಥರ ಅಂತ. ಬಟ್ ಒಬ್ಬರು ಡಾಕ್ಟ್ರ್ ನೋಡುವಾಗ ಡಾಕ್ಟ್ರ್ ಆಗಬೇಕು ಅನ್ನೋ ಆಸೆ ಇತ್ತು. ಯಾಕೆಂದರೆ ಕೆಲವೊಂದು ಕೆಲಸಗಳು ಸಹ ಅದನ್ನು ಅದ್ಭುತವಾದ ಕೆಲಸಗಳದು. ಒಂದು ಎಜುಕೇಷನ್ ಕೊಡೋದಾಗಲಿ, ಒಂದು ಡಾಕ್ಟರ್ಸು ಇದಾಗಲಿ, ಅದು ಆಸೆ ಇತ್ತು. ಸಟ್ಲಕಾಕ ಆಸೆ ಇತ್ತು, ಸ್ವಿಮ್ಮಿಂಗ್ ಆಸೆ ಇತ್ತು, ಕ್ಲಾಸಿಕಲ್ ಡ್ಯಾನ್ಸು, ಸಿಂಗಿಂಗು, ಇವೆಲ್ಲ. ನಾನು ಆಮೇಲೆ ಒಂದು ಏಜ್ ಬಂದು ನಾವು ಏನೂ ಮಾಡೋಕ್ಕಾಗ್ತಾಯಿಲ್ಲ ಅಂತ ಅಂದಾಗ ತುಂಬ ನೊಂದ್ಕೊಂಡಿದ್ದೀನಿ. ಅದಾದಮೇಲೆ ಅಷ್ಟೇ ಖುಷಿಪಟ್ಟಿದ್ದೀನಿ. ಏನಕ್ಕೋಸ್ಕರ ಇರ್ಬೋದು ಹೇಳಿ?
ಯಾರಾದ್ರು ಕರೆದ್ರ?
ನಾನೊಬ್ಳು ಕಲಾವಿದೆ, ಎಲ್ಲನೂ ಅದರಲ್ಲಿ ಮಾಡ್ಬೋದು.
ಎಲ್ಲ ಮಾಡಕ್ ಸಿಗತ್ತಲ್ಲ.
ಎಲ್ಲಿ ಟರ್ನಿಂಗ್ ಪಾಯಿಂಟ್ ಪ್ರತಿಯೊಬ್ಬರಿಗೂ? ನಾನು ರಾಜುಗೆ ಬರ್ತೀನಿ ಆಮೇಲೆ, ಬಟ್ ಟರ್ನಿಂಗ್ ಪಾಯಿಂಟ್ ಏನು ಅಂದ್ರೆ, ಅಪ್ಪು ಅನ್ನೋ ಹುಡುಗಿ ಚೇಂಜ್ ಆದ್ಲು, ಚೇಂಜ್ ಆಗೋ ಸಿಚುವೇಶನ್ ಬಂತು, ಕಂಪ್ಲೀಟ್ಲಿ ಕಲಾವಿದೆ ಆಗ್ಬೇಕು ಅನ್ನೋ ನಿರ್ಧಾರಕ್ಕೆ ಬಂದ್ರು, ಯಾವಾಗ, ಏನು?
ನಮ್ಮ ತಂದೆಯವ್ರನ್ನ ಬಿಟ್ಟು ಬಂದಮೇಲೆ ಸೀದಾ ಬೆಂಗಳೂರಿಗೆ ಕರ್ಕೊಂಡು ಬಂದರು ನಮ್ಮ ಅಜ್ಜಿಯವರು. ಅಲ್ಲಿ ಬಂದಮೇಲೆ ಕೋಣನಕುಂಟೆ ಕ್ರಾಸ್ ಹತ್ರ ಇದ್ವಿ. ಆವಾಗ ಏನೋ ನನಗೆ 9 ವರ್ಷನೋ 11 ವರ್ಷನೋ ನನಗೆ ಐಡಿಯಾ ಇಲ್ಲ.
ಓ, ಚಿಕ್ಕ ಹುಡುಗಿನೇ.
ಹಾಂ, ಆ ಟೈಮಲ್ಲಿ ಬನಶಂಕರಿಲಿ ಶೂಟಿಂಗ್ ನಡೀತಾಯಿತ್ತು.
ಹಾ
ದೇವಸ್ಥಾನಕ್ಕೆ ಅಂತ ಹೋಗಿದ್ದು ನಾವು. ಶೂಟಿಂಗ್ ನೋಡ್ಬಿಟ್ಟು ಅಮ್ಮನಿಗೆ ಅಮ್ಮ ಕ್ಷಮಿಸಮ್ಮ ಅಂದ್ಬಿಟ್ಟು ಹಿಂಗೆ ಹಿಂಗೆ ಅಂದ್ಬಿಟ್ಟು ಕೈ ಮುಕ್ಕೊಂಡು ಬಂದು ಶೂಟಿಂಗ್ ನೋಡೋಕೆ ನಿಂತವಳು.
ಹಾ
ಕಂಟಿನ್ಯೂಸ್ ಆಗಿ 3 ಡೇಸು. ಮನೇಲಿ ಏನೇನು ಸುಳ್ಳು ಹೇಳಿದ್ದೀನೋ ನನಗೆ ಗೊತ್ತಿಲ್ಲ. ಇಲ್ಲೇ ಪಕ್ಕದಲ್ಲಿ ಆಟ ಆಡ್ತೀನೋ ಇಲ್ಲ ದೇವಸ್ಥಾನಕ್ಕೆ ಹೋಗ್ತೀನೋ ಆ ಥರ ಎಲ್ಲ ಅಂದರೆ ಪಾಪ ಬಿಡೋರು.
ಹಾ
ಅವ್ರಿಗೆ ಅಷ್ಟೇ ಧೈರ್ಯ, ಅಯ್ಯೋ ಇವಳು ಹುಷಾರು ಅಂತ. ನಾನು ಬಸ್ ಹತ್ಕೊಂಡು ಕೋಣನಕುಂಟೆ ಕ್ರಾಸಿಂದ ಬನಶಂಕರಿಗೆ ಬಂದು ಅಲ್ಲಿ ಶೂಟಿಂಗ್ ನೋಡೋದು ಬೆಳಗಿನ ಸಾಯಂಕಾಲ.
ಶೂಟಿಂಗ್ ನೋಡು.
3 ದಿನ ಖುಷಿ ಖುಷಿಯಾಗಿ ಶೂಟಿಂಗ್ ನೋಡಿದ್ನ. ಶೂಟಿಂಗ್, ಅಯ್ಯೋ ಶೂಟಿಂಗ್, ನಾನು ಯಾವುದೋ ಸ್ವರ್ಗದಲ್ಲಿ ಬಂದಿದ್ದೀನಿ ಅನ್ನೋ ಥರ ಎಲ್ಲ ಆಯಿತು. 3ನೇ ದಿನಕ್ಕೆ ಶೂಟಿಂಗ್ ಇನ್ನು ನಾಳೆಯಿಂದ ಇರೋಲ್ಲ ಅಂತ ಗೊತ್ತಾಯ್ತು. ಸಾರ್, ನನ್ನ ಮನಸ್ಸೆಲ್ಲ ಹೆಂಗೆ ಅಳ್ತಾ ಇದ್ದೀನಿ ಅಂದರೆ, ಅಮ್ಮ ನೀನು ನಾನು ಏನು ಮಾಡ್ಲಮ್ಮ, ನಾನು ಇದ್ರಲ್ಲಿ ಸೇರ್ಕೋಬೇಕಲ್ಲ, ಹೆಂಗಾರು ಹೋಗ್ಬೇಕಲ್ಲ.
ಹಾ,
ಆ ನನ್ನ ಪುಣ್ಯಕ್ಕೆ ಅಲ್ಲಿ ಇದ್ದ ಅಸೋಸಿಯೇಟ್ ಅವ್ರು ಬಂದ್ಬಿಟ್ಟು, ಏನಮ್ಮ 3 ದಿನದಿಂದ ನೋಡ್ತಾ ಇದ್ದೀನಿ ಅಂದಿದ್ದು ಅಷ್ಟೇ ಸರ್ ನನಗೆ ಕಿವಿ.
ನೀವು ಅಷ್ಟೊಂದು ಫೇಮಸ್ ಅಲ್ಲಿ
ಅವ್ರು ಹಂಗೆ ಅಂದಿದ್ದು
ಅಲ್ಲ, ಅವ್ರಿಗೇನಂದ್ರೆ ಏನ್ ಈ ಹುಡುಗಿ ಸ್ಕೂಲ್ಗೆ ಏನು ಹೋಗಲ್ವಾ, ಡೈಲಿ ಬಂದ್ಬಿಟ್ಟು ನಿಂತ್ಕೊಂಡು ಶೂಟಿಂಗ್ ನೋಡ್ತಾರಲ್ಲ, ಅದು ಒಬ್ರೇ ಬರ್ತಾರಲ್ಲ ಅನ್ನೋದು.
ದಿನ ಬರ್ತಾರೆ.
ನನಗೆ ಅದು ಅಷ್ಟೇ ಕಿವಿಗೆ ಬಿದ್ದಿತ್ತು ಸರ್.
ಹ್ಮ್
5 ನಿಮಿಷ ಅವ್ರಿಗೆ ಮಾತಾಡೋಕೆ ಬಿಟ್ಟಿಲ್ವಂತೆ. ನಾನು ಸಿನಿಮಾಗೆ ಸೇರ್ಕೋಬೇಕು, ನೀವು ಏನೇ ಆ್ಯಕ್ಟಿಂಗ್ ಕೊಟ್ಟರು ಮಾಡ್ತೀನಿ, ನೀವು ಹೇಳ್ದಂಗೆ ಮಾಡ್ತೀನಿ ಸರ್, ದಯವಿಟ್ಟು ಇಲ್ಲ ಅನ್ಬೇಡಿ, ನನಗೊಂದು ಚಾನ್ಸ್ ಕೊಡಿ ಅಂತ ಹಂಗೆ ಕೇಳ್ತಾನೆ ಇದ್ದೀನಂತೆ. ಇರಮ್ಮ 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 ಅಂದ್ಬಿಟ್ಟು ಒಂದು ಅವ್ರ ಸ್ಕ್ರಿಪ್ಟನ್ನಲ್ಲೇ ಒಂಚೂರು ಹಿಂಗೆ ಹರಿದ್ಬಿಟ್ಟು ನಂಬರ್ ಬರ್ದು ಕೊಟ್ಟರು. ಅಲ್ಲಿಂದ ಶುರು ಆಗಿದ್ದು ಅದೇ ನನ್ನ ಮೊದಲನೇ ಇದು. ಆವಾಗ ನಾನು ಅನಸೂಯ ಆಗಿದ್ದೆ.
ನಿಮ್ಮ ಹೆಸರು ಅನಸೂಯ, ApoorvaSri ಅಲ್ಲ.
ಹಾಂ,
ಅನು ಅನು ಅಂತ ಕರಿತಾ ಇದ್ರು, ಅನಸೂಯ.
ಓಕೆ, ಅನಸೂಯ ನಿಮ್ಮ ಹೆಸರು, ಹುಟ್ಟ ಹೆಸರು ಅನಸೂಯ.
ಹುಟ್ಟೆಸರು. ಹ್ಞೂ,
ಆ ನಂಬರ್ ಸಿಕ್ತು, ಕಾಲ್ ಮಾಡಿದ್ರ ಆಮೇಲೆ?
ಅಲ್ಲಿಂದ ಶುರು ಆಯಿತು ನಂದು ಜರ್ನಿ.
ಯಾವ ಯಾವ ಫಿಲಮ್ಮು, ಯಾವುದು ಯಾವುದು?
ಮಲ್ಲಿಗೆ ಹೂವು ಮೊದಲನೇದು, ಅಂಬರೀಷ್ ಅಣ್ಣ ಹೀರೋ, ಶಶಿಕುಮಾರ್ ಅವರು ಅವಾಗ ಎಂಟ್ರಿ ಸೆಕೆಂಡ್ ಇದರಲ್ಲಿ ಮಾಡ್ತಾಯಿದ್ರು.
ಹಾ, ಓಕೆ.
ಅದು ಚಿಕ್ಕಮಗಳೂರು ಕುದುರೆಮುಖ ಶೂಟಿಂಗು.
ಹಾ ಹಾ.
ಸರ್ ಅದು ಹೇಳಿದ್ರೆ ಅದೇ ಒಂದು ದೊಡ್ಡ ಇದಾಗ್ಬಿಡುತ್ತೆ.
ನಾನು ಆ ಪಾಯಿಂಟ್ ಯಾಕೆ ಕೇಳ್ತಾ ಇದ್ದೀನಿ ಅಂದ್ರೆ, ಹೊಸ ಜಗತ್ತು, ಬರೀ ನೋಡಿದ್ರಿ ಮೊದಲು, ನೀವು ಒಳಗಡೆ ಹೋಗ್ತಿದ್ದೀರಾ, ದೊಡ್ಡ ದೊಡ್ಡ ಕಲಾವಿದರಿದ್ದಾರೆ, ಹೇಗಿತ್ತು ಅವತ್ತು?
ಈ ಅಂಬರೀಷ್ ಇವಾಗ ಇವಾಗಾದರೂ ಹೆಚ್ಚುಗಟ್ಟಲೆ ಹೊಸಬ್ರು ಆ್ಯಕ್ಟ್ರು ಹೊಸಬ್ರು ಈ ಥರ ಬರುತ್ತೆ.
ಹ್ಮ್ ಹ್ಮ್
ಆವಾಗ ಆ ಥರ ಇಲ್ಲ. ಇದ್ದಿದ್ದು ದಿಗ್ಗಜರು ಆರ್ಟಿಸ್ಟ್ ಎಲ್ಲ ಸಿನಿಮಾಗಳಲ್ಲಿ ಯಾವ್ದಾರು ಒಂದು ಸಿನಿಮಾ ಶುರು ಆಗ್ತಿದೆ ಅಂದರೆ ಅವರು ಪರಿಚಯ ಇರೋ ಆರ್ಟಿಸ್ಟ್ಗಳೇ ಇರೋರು.
ಹ್ಮ್.
ಸೊ ನಮ್ಗೆ ಹಳೆಯೊಬ್ರು ಹೊಸಬ್ರು ಇವರು ಅವರು ಅದೆಲ್ಲ ಗೊತ್ತಿಲ್ಲ. ಓ ಅಂಬರೀಷ್ ಅಣ್ಣ ಅವ್ರನ್ನೂ ನನ್ಗೆ ಸ್ವಲ್ಪ ನೋಡಿದ್ರೆ ಮೊದಲಿಂದ ಭಯ, ಯಾಕೆಂತ ಗೊತ್ತಿಲ್ಲ. ಮತ್ತು ಇವರು ಶಶಿಕುಮಾರ್ ಅವರು,
ಜಲೀಲಾಲ್ ಅದಕ್ಕೆ ಭಯ, ಕನ್ವರ್ ಲಾಲ್ ಅಲ್ವಾ ಅದಕ್ಕೆ ಭಯ.
ಹೌದು,
ಆಮೇಲೆ ಶಶಿಕುಮಾರ್ ಅವರು, ಏಯ್ ಯಾರ ಸಖತ್ತಾಗೂ ಒಂದು ಹುಡುಗ ಇದ್ದಾರೆ, ಅವ್ರು ಬೇರೆ ಸಖತ್ತು ಹಂಗೆ ಹಿಂಗೆ ಆಡ್ಕೊಂಡು ಆಟ ಆಡ್ಕೊಂಡಿರೋರು, ವರ್ಕ್ ಮಾಡೋ ಥರ ಇರ್ತಿರ್ಲಿಲ್ಲ. ಆಮೇಲೆ ಆಮೇಲೆ ಅವರು ಸ್ವಲ್ಪ ಸೀರಿಯಸ್ನೆಸ್ಸು ಇಲ್ಲ ಒಂದು ಇದು ಅನ್ನೋದು ಬಂದಿದೆ. ಮೊದಲು ಫಸ್ಟ್ ಸಿನಿಮಾದಲ್ಲಂತೂ ಇಲ್ಲವೇ ಇಲ್ಲ.
ಹ್ಮ್.
ಬಾಂಬೆ ಅವ್ರಿಗೆ ಪೇರು ಬಾಂಬೆ ಹೀರೋಯಿನ್ ಇದ್ರು, ಅವ್ರ Friend character.
ಓಕೆ. ಹ್ಮ್.
ನಾನು ಮನೇಲಿ ಭಯಂಕರ ಟಾರ್ಚರ್ ಕೊಟ್ಬಿಟ್ಟಿದ್ದೀನಿ ಸರ್ ನಮ್ಮ ಅಮ್ಮನಿಗೆ, ಇವ್ರಿಗೆ, ಅಕ್ಕವ್ರಿಗೆಲ್ಲ ಆ ಟೈಮಲ್ಲಿ ಕೊಟ್ಟು ಹಿಂಸೆ ಮಾಡಿ ಕರ್ಕೊಂಡೋದೆ. ಇದು ರೇಸ್ ಕೋರ್ಸ್ ಹತ್ರ ಅವ್ರದ್ದು ಆಫೀಸ್ ಇತ್ತು. ಹೋದ್ವಿ, ಅಲ್ಲಿ ಮುತ್ತಿನಾರ ಪೋಸ್ಟರ್ಸ್ ಎಲ್ಲ ಇತ್ತು. ಇದರಲ್ಲಿ ಭಯ, ಸಿಕ್ಕಾಪಟ್ಟೆ ಭಯ. ಅಂದರೂ ಎಷ್ಟು ಧೈರ್ಯ ಮಾಡಿ ಹೋಗಿದ್ದೀವಿ ಅಂದರೆ ನಾವು ಒಂದು ಸಾಧನೆ ಮಾಡಿದ್ದೀನಿ ಅಂತ ಹೇಳ್ಬೋದು. ಎಲ್ಲ ಪೋಸ್ಟರ್ಸ್, ಓ ಸಿನಿಮಾ ಇದೆ ಇದು ಅಂತ ಒಂದು ಕನ್ಫರ್ಮು. ಆಮೇಲೆ ವಿಷ್ಣು ಸರ್ ಇವರು ಪಿಕ್ಚರ್ ಪೋಸ್ಟರ್ಸ್ ಎಲ್ಲ ನೋಡ್ತಾಯಿದ್ವಿ, ಎಷ್ಟು ಖುಷಿ. ಆಮೇಲೆ ಒಂದು 8ರಿಂದ 10, 11 ಹಂಗೆ ಬರ್ಬೋದು ಅಂತ ಹೇಳಿದ್ದು. ವೆಯ್ಟ್ ಮಾಡ್ತಾಯಿದ್ವಿ, ನಮ್ಮ ಥರನೂ ಬೇರೆಯವರೆಲ್ಲ ಇದ್ದರು. ಹೋದ್ವಿ, ಕರೆದ್ರು. 4 ಜನ ಎದ್ದಿದ್ದು. ನಾವು ಒಬ್ಬರು ಹೋದರೆ 3 ಜನ. ಇವಾಗ ಹೇಳ್ತಾರಲ್ಲ ಒಂದಕ್ಕೆ ಒಂದು ಫ್ರೀ ಅಲ್ಲ,
ಫ್ರೀ.
ಮತ್ತೆ ಯಾ ಹಾ.
ಒಂದಕ್ಕೆ 3 ಫ್ರೀ. ನಾನೊಬ್ಳು ಹೋದರೆ ನಮ್ಮ ಅಕ್ಕಂದಿರಿಬ್ರು, ನಮ್ಮ ಅಮ್ಮ ಒಬ್ಬರು, ನಮ್ಮ ಅಕ್ಕ ಒಬ್ಳು ಹೋದರೆ ಅವ್ರ ಅಕ್ಕ, ನಾನು, ನಮ್ಮಮ್ಮ, ಹಿಂಗೆ ಎಲ್ಲ ಕಡೆ
ಓ ಇಷ್ಟು, ಓ ಹಂಗ ಎಲ್ರು ನೀವು ಬಲೆ ಬಲೆ.
ಮದ್ವೆ ಆಗೋ ತನಕ ಅವರೆಲ್ಲ ಹಂಗೆ ಇದ್ದಿದ್ದು.
ಹಾಗೆ.
ಒಬ್ರು ಹೋದ್ರೆ ಮೂರು ಜನ ಜೊತೆ ಬಂದೇ ಬರ್ತಾರೆ ಕಂಪಲ್ಸರಿ.
ಹಾ.
ಮತ್ತೆ ಶೂಟಿಂಗ್ ಎಲ್ಲ ಹೋದ್ರೆ ಅವಾಗ ಚಿಕ್ಕಮ್ಮ, ಅಪ್ಪ, ಅಮ್ಮ, ಯಾರಾದರೂ ಬ್ರದರ್ ಹಿಂಗೆ ಬರೋರು.
ಹ್ಮ್ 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 ಹ್ಮ್.
ನಮ್ಗೆ ಅದೆಲ್ಲ ಏನು ಗೊತ್ತಿಲ್ಲ, ಬಟ್ ನಾವು ನಮ್ಮ ಸೇಫ್ಟಿಗೆ, ಯಾಕಂದ್ರೆ ನಮ್ಗೆ ಭಯ, ಎಲ್ಲೂ ಓಡಾಡಿಲ್ಲ.
ಪ್ರಪಂಚನ ಕಾಲು ಹಿಂಗಿಟ್ಟು ನೋಡ್ತಾ ಇದ್ದೀವಿ ಅಂದರೆ ಅದೇ ಫಸ್ಟ್ ಇದು.
ಯಾರಾದ್ರೂ ಹೇಳಿದ್ರಾ ಸಿನಿಮಾ ಅಂದ್ರೆ ಹಿಂಗಿರುತ್ತೆ, ಸಿನಿಮಾದವ್ರಂದ್ರೆ ಹಿಂಗಿರ್ತಾರೆ?
ಇಲ್ಲ ಇಲ್ಲ.
ನಮ್ಗೆ ಅದು ಇದೆಲ್ಲ ಗೊತ್ತಿಲ್ಲ.
ಅಲ್ಲ, ಭಯ ಯಾಕದು?
ಭಯ ಆಚೆ ಅಂದ್ರೇನೆ ಭಯ, ಮನೆ ಒಳಗಡೆನೆ ಇದ್ದು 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 ಇದ್ದು
ಅಂದ್ರೆ ಸ್ಕೂಲ್ಗೆಲ್ಲೂ ಕಳ್ಸಿಲ್ಲ ಅಲ್ಲ, ಸಿನಿಮಾ ಅಂತಾನೆ ಅಲ್ಲ, ಒಂದು ಆಫೀಸ್ಗೆ ಹೋಗಿದ್ರು ಭಯ ಬೀಳ್ತಾ ಇದ್ರು.
ಆ ಥರ ಭಯ
ಹಂಗೆ.
ಆ ಒಂದು
ಬೀಳ್ತಿದ್ದೆ ಆ ಥರ. ಹಂಗೆ ಇದ್ದು ಅಲ್ಲಿ ಹೋಗಿ 4 ಜನ ಇದ್ವಿ. ಇರಿ ಇರಿ ಒಬ್ಬೊಬ್ರ ಕರಿ, ಇಲ್ಲ ನಾವೆಲ್ಲ ಒಂದೇ ಮನೆಯವರು ಸಾರ್ ಸಾರ್ ಪ್ಲೀಸ್ ಅಂತ. ಓಕೆ ಓಕೆ ಹೋಗಿ ಅಂತ ಅವರು ಸರಿ ಕಳಿಸಿದ್ರು. ಹೋಗಿದ್ವಿ. ಅವ್ರನ್ನ ಮಾತಾಡ್ಬಿಟ್ಟು ನನ್ನನ್ನು ಕ್ಯಾರೆ ಅಂತಿಲ್ಲ ಅವರು.
ಚಿಕ್ಕೋರಲ್ಲ ತುಂಬಾ.
ನಾನು ಚಿಕ್ಕವಳು, ಸ್ವಲ್ಪ ಕಪ್ಪು ಇದ್ದೆ ಅಲ್ಲ, ಈಗೇನು ಬೆಳ್ಳಗಿದ್ದೀನಿ ಅಂತಲ್ಲ, ಇರೋದ್ರಲ್ಲಿ ಕಪ್ಪು.
ಓಕೆ.
ಆಮೇಲೆ ನಮ್ಮ ಅಕ್ಕ ಅಂದಿರು ಓಕೆ, ನಾನು ಒಂದು ಸ್ವಲ್ಪ ಓಕೆ ಅವ್ರ ನಿಯರೆಸ್ಟ್ ಇದ್ದರು, ಸ್ವಲ್ಪ ಚಿಕ್ಕವಳು ಅಂತ ಏನೋ ಜೊತೆಗೆ ಬಂದಿದ್ದೇನೋ ಹುಡುಗಿ ಅಂದ್ಕೊಂಡು ನನ್ನನ್ನು ನೋಡ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್. ಓ ಹಂಗೆ. ಬಟ್ ನೀವೇ ಮೇನ್ ಹಂಗ್ ನೋಡಕ್ ಹೋದ್ರೆ.
ಹ್ಞೂ, ನನಗೆ ಅಳು ತಡಿಯೋಕ್ಕಾಗ್ತಿಲ್ಲ. ಅವ್ರು ನಮ್ಮ ಅಕ್ಕ ಹಿಂಗೆ ಒಂದು ಸ್ವಲ್ಪ ಇದು ಮಾಡಿ ಹಿಂಗೆ ಹಿಂಗೆ ತಳ್ತಾಳೆ, ಮುಂದೆ ನಿಂತ್ಕೊಳ್ಳೋಕ್ಕೂ ಭಯ. ಸರಿ ನಿಂತ್ಕೊಂಡು, ಆ್ಯಕ್ಚುಲಿ ಸರ್ ಇವಳು ಮಾಡ್ಬೇಕಂತಿರೋದು. ಹಾಂ ಹೌದಾ, ನೀವು ಮಾಡ್ಬೋದಲ್ಲ ನೀವೂ ಅಂತಂದರು. ಎಲ್ಲ ಫ್ರೆಂಡ್ ರೋಲ್ ಅಲ್ವಾ, 4 ಜನ ಇದ್ದರು ಓಕೆ, 6 ಜನ ಇದ್ದರು ಓಕೆ ಅವ್ರಿಗೆ. ನಾನು ಹ್ಞೂ ಹ್ಞೂ, ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ, ಅವ್ರು ಇದಿಲ್ಲ. ಹ್ಞೂ ಹ್ಞೂ ಅಯ್ಯೋ ಸುಮ್ಮನೆ ಇರೋ ಸುಮ್ಮನೆ ಏನು ಅಂತ ಅವರು, ಇಲ್ಲ ಇವರು ಮಾಡ್ತಾರೆ ಸರ್ ಅಂತ ನಾನು ಅಂದೆ. ನಮ್ಮ ಅಕ್ಕ ಹಿಂಗೆ ಅಂದ್ಕೊಂಡು ಸರಿ ಬಂದ್ವಿ. ಸರಿ 3 ಜನನು ನಮ್ಮ ಅಮ್ಮನೂ ಬರ್ತಾರೆ ಸರ್.
ಫಾರ್ಚುನೇಟ್ ಏನಂದ್ರೆ ಎಲ್ಲಾರ್ಗು ಕ್ಯಾರೆಕ್ಟರ್ ಸಿಕ್ತು.
ಹೌದಾ? ಸೊ ಫಸ್ಟ್ ಫಿಲಮ್ ಅಲ್ಲಿ ಅಮ್ಮ 3 ಜನ ಮಕ್ಕಳು ಇದ್ದೇ ಇದೀರಿ.
ಹೌದು.
ಓ my goodness.
ಹೋಗಿ ಸರ್ ನಿಜವಾಗ್ಲೂ ಹೇಳ್ತೀನಿ, ಹತ್ತತ್ರ ನಾನು ಕಂಡಂಗೆ ಒಂದು 5ರಿಂದ 8 ದಿನ ನಾನು ನಿದ್ದೆ ಮಾಡಿಲ್ಲ.
ಹ್ಮ್.
ನಾನು 1 ಅವರ್ ಏನೋ ಹಿಂಗಿದ್ಬಿಟ್ರೆ ಅಲ್ಲೂ ಕೂಡ ಸಿನಿಮಾ ಶೂಟಿಂಗೆ ಕನ್ಸಲ್ಲೂ ಆ ರೇಂಜಿಗೆ. ಬನ್ನಿ ಅಮ್ಮ, ಇದು ಮೋತಿ ಮಹಲ್ ಹೋಟ್ಲು ಎಲ್ಲ ಇವಾಗ ಬಂದ್ಬಿಡಿ, ನೈಟು ಎಷ್ಟೊತ್ತಿಗೆ ಹೊರಡ್ತೀವಿ ನಾವು, ಐಡಿಯಾ ಇಲ್ಲ ಅಂತ ಅಂದ್ಬಿಟ್ಟು. ಓ ಆಯಿತು ಆಯಿತು ಅಂದ್ಕೊಂಡು ಅದು ಯಾವ ಟೈಮಿಗೆ ಕರ್ಕೊಂಡೋದ್ರು. ನಾವು ಒಂದು 8-7 ಗಂಟೆಗೆ ಏನೋ ಅಲ್ಲಿದ್ವಿ. ಊಟ ಮಾಡಿಸಿದ್ರು, ರೂಮು ಕೊಟ್ಟಿದ್ದರು, ಇದ್ದೀವಿ. ಇವರು ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ರೂಮ್ ಮಾಡಿಕೊಟ್ಟವ್ರಲ್ಲ ಇವರು ಅಂತ ಅಂದ್ಕೊಂಡೆ. ಲೇ ಮಲ್ಕಳೆ ಬಾ, ಹ್ಞೂ ಮಲಗ್ತೀನಿ ಮಲಗ್ತೀನಿ ಅಂದ. ಆಮೇಲೆ ಒಂದು ಟೈಮ್ಗೆ ಹೇಳಿದ್ರು, ಎಲ್ಲ ಕೂತ್ಕೊಂಡ್ವಿ. ಎಷ್ಟು ಬೇಗ ರೀಚ್ ಆದ್ವಿ ಅಂತ ಅನಿಸುತ್ತೆ ಆ ರೇಂಜಿಗೆ. ಆಲ್ರೆಡಿ ಕುದುರೆ ಮುಖ ಬೆಳಕರ್ದಿದೆ, ಫುಲ್ಲು ಕೊರೆಯ ಚಳಿ ಸಾರ್.
ಹೌದು, ಕುದುರೆಮುಖ ಹಂಗೆ ತಾನೆ, ಚಿಕ್ಕಮಗಳೂರು
ಹಾಂ ಹ್ಞೂ, ಎಲ್ಲರೂ ಹಿಂಗೆ ಅಂತವ್ರೆ, ನಾನು ಮಾತ್ರ ಹಿಂಗೆ ನೋಡ್ತಾ ಇದ್ದೀನಿ. ಬಂದ್ಬಿಟ್ಟು ಇದಕ್ಕೂ ಕರ್ಕೊಂಡು ಹೋಗ್ಲಿಲ್ಲ ಹೋಟ್ಲಿಗೆ, ಸೀದಾ
ಹೌದು.
ಶೂಟಿಂಗ್.
ಶೂಟಿಂಗ್ ಸ್ಪಾಟಿಗೆ ಕರ್ಕೊಂಡು ಹೋಗ್ಬಿಟ್ಟು ಎಲ್ಲರಿಗೂ ಒಂದೊಂದು ಪೆಟಿಕೋಟು.
ಹಾ.
ಏನಕ್ಕೆ ಪೆಟಿಕೋಟ್ ಕೊಡ್ತಾವ್ರೆ ಎಲ್ಲ ಇಷ್ಟು ಕಟ್ಕೊಂಡು ನೀರಲ್ಲಿ ಇಳಿಬೇಕು.
ಓ ಆ ಸೀನ್. ಹಾ, ಓಕೆ.
ಹಾಂ, ನೀರಲ್ಲಿ ಆಡ್ತಾ ಹಿಂಗೆ ಹಿಂಗೆ ಇದು ಮಾಡೋದು, ಹೀರೋಯಿನ್ ಹಾಡಾಡ್ತಿರ್ತಾಳೆ.
ಹ್ಮ್. ಓಕೆ. ಹಾ.
ಆವಾಗ ಹೀರೋ ಒಂದು ಕೊಂಡು Impress ಆಗ್ತಾರೆ ಅವರು.
ಹೀರೋ Heroine introduction song.
ಆ ಥರ ಇದು.
ಓಕೆ.
ಎಲ್ಲರೂ ನನ್ನ ಮಕ ಇದೇನು ಹಿಂಗೆ ಕೊಟ್ಬಿಟ್ಟು ಹೊರ್ಟೋದ್ರು, ಏನು ಅಂದ್ಕೊಂಡವ್ರು ಇವರು, ಏನು ಪೆಟಿಕೋಟು ಅಂದ. ಬಟ್ ಸದ್ಯ ಮಂದಕ್ಕೆ ನೀಟಾಗಿ ಇದಾಗಿತ್ತು. ಬಟ್ಟೆ ಎಲ್ಲಿ ಚೇಂಜ್ ಮಾಡಬೇಕು ಅಂತ ಯೋಚನೆ ಮಾಡಿದ್ರು. ನೀವು ನಂಬ್ತಿರೋ ಬಿಡ್ತಿರೋ, ನಾನು ಸುಮ್ಮನೆ ಹಿಂಗೆ ಮೇಲಿಂದ ಹಾಕೊಂಡು ಒಂದು ಗೌನ್ ಥರ ಇದ್ದಿದ್ದನ್ನ ಹಂಗೆ ತೆಗೆದ್ಬಿಟ್ಟು ಹಿಂಗೆ ಕಟ್ಕೊಂಡು ಆಲ್ರೆಡಿ ಇಳಿದು ನೀರಲ್ಲಿ ಆಟ ಆಡ್ತಾ ಇದ್ದೀನಿ. ಚಳಿಲಿ ಕೊರಿತಾ ಇದೆ ಸರ್.
ಚಿಕ್ಕವರಲ್ಲ ಅವರು.
ಎಲ್ಲರೂ ಅಯ್ಯಯ್ಯೋ ಏನು ಹಿಂಗಿದೆ ಅಪ್ಪ ಆಗಲ್ಲ ಅಂತ ಹಿಂಗಂತವ್ರೆ. ಆ ಕ್ಯಾಮ್ರಾಮ್ಯಾನ್ ಸರ್ ಬಂದ್ಬಿಟ್ಟು ಅಲ್ಲಿ ಊರಿನವರು ಯಾರೋ ಅನ್ಸುತ್ತೆ, ಅವ್ರನ್ನ ಆ ಕಡೆ ಕಳಿಸ್ಬಿಡಿ. ಇಲ್ಲ ಸರ್, ಅದು ಶೂಟಿಂಗ್ ಹುಡುಗಿ ಅದು.
ಅಷ್ಟು ಇನ್ವಾಲ್ವ್ಮೆಂಟು ನಿಮಗೆ, ಅಷ್ಟು ಎಕ್ಸೈಟ್ಮೆಂಟು ನಿಮಗೆ.
ಮತ್ತು ಎಲ್ಲಿ ಕ್ಯಾಮ್ರಾ ಇದಂತಿದ್ರು ಅವ್ರು ಒಂದು ಪ್ಲೇಸ್ ಕೊಟ್ಟಿರ್ತಾರೆ ಅಂದ್ಕೊಳ್ಳಿ, ಆ ಒಂಚೂರು ಒಂಚೂರು ಹಿಂಗೆ ಹೋಗೋದು ಹೀರೋಯಿನ್ ಪಕ್ಕನೇ.
ಹೌದು.
ಅವರು ಈ ಕಡೆ ಬಮ್ಮ ಬಾ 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 ಬಾ, ಇಲ್ಲಿಂದ ಏನಾರು ನಿಂತ್ರೆ 2 ದಿನ ಆದಮೇಲೆ ಗೊತ್ತಾಗೋಯ್ತು ಅವ್ರಿಗೆ, ಇಲ್ಲಿಂದ ಏನಾರು ಒಂಚೂರು ಹಿಂಗೆ ಹಂಗೆ ಅಂದರೆ ಆಚೆ ಕರ್ಸ್ಬಿಡ್ತೀನಿ. ಇಲ್ಲ ಇಲ್ಲ ಸರ್, ಅಲ್ಲಿ ಫಿಕ್ಸ್, ಅದು ಅಲ್ಲಿ ಅವತ್ತು ಫಿಕ್ಸ್ ಆಗಿದ್ದು ಇವತ್ತಿಗೂ ಒಂದು ಪೊಸಿಷನ್ ಕೊಟ್ಟರೆ ನಾನು ಹಿಂಗಿಂದ ಹಂಗೆ ಅಳ್ಳಾಡಲ್ಲ ಸರ್.